ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು ನಾವು ಇವತ್ತು ಒಂದು ಚಿಕ್ಕ ಸಂದೇಶವನ್ನು ನೋಡಿಕೊಳ್ಳೋಣ ಒಂದು ತಿಮೋತಿ ಆರನೇ ಅಧ್ಯಾಯ ಆರನೆಯ ವಚನ ಏಳನೇ ವಚನದಿಂದ ನೋಡಿಕೊಳ್ಳೋಣ ನಾವು ಲೋಕದೊಳಕ್ಕೆ ಏನು ತಕ್ಕೊಂಡು ಬರಲಿಲ್ಲವಷ್ಟೇ ಅದರೊಳಗಿಂದ ಏನು ತಕ್ಕೊಂಡು ಹೋಗಲಾರೆವು ನಮಗೆ ಅನ್ನವಸ್ತ್ರಗಳಿದ್ದರೆ ಸಾಕು ಇಲ್ಲಿ ವಾಕ್ಯ ಏನು ಹೇಳ್ತಿದೆ ಅಂದ್ರೆ ನಾವು ಲೋಕದೊಳಗೆ ಬರುವಾಗ ಏನು ತಕೊಂಡು ಬಂದಿಲ್ಲ ಪ್ರಿಯರೇ ಯಾವುದೇ ಒಂದು ಆಸ್ತಿಗೋಸ್ಕರ ಅಥವಾ ಈ ಲೋಕದಲ್ಲಿ ನಾವು ರಾಜ್ಯ ಮಾಡೋದಕ್ಕೋಸ್ಕರ ನನ್ನ ಹೆಸರು ಬೆಳೆಸುವುದಕ್ಕೋಸ್ಕರ ಬಂದಿಲ್ಲ ನಾವು ನಾವು ಮತ್ತೆ ತಿರುಗಿ ತಂದೆಯಾದ ದೇವರ ಬಳಿ ನಿಜವಾದ ದೇವರ ಬಳಿ ನಾವು ಹೋಗುವುದಕ್ಕೆ ಇಲ್ಲಿ ಒಂದು ನಮ್ಮ ಕಾಲಾವಕಾಶ ಇದೆ ಸತ್ಯ ದೇವರನ್ನು ತಿಳಿದುಕೊಳ್ಳುವುದಕ್ಕೆ ನಮ್ಗೆ ಏನಿದ್ರೆ ಸಾಕು ಈ ಲೋಕದಲ್ಲಿ ಇಪ್ಪತ್ತು ಕೆ ಜಿ ಚಿನ್ನ ಅಲ್ಲ ಎರಡು ಮೂರು ಸೈಟು ಗಾಡಿ ಅಲ್ಲ ಬರೀ ಅನ್ನ ವಸ್ತ್ರಗಳಿದ್ದರೆ ಸಾಕೊಪ್ಪಿದೆ ಅದಕ್ಕೆ ಸ್ವಲ್ಪ ಇರೋದಕ್ಕೆ ಜಾಗ ಕೂಡ ಇದೆ ಅಲ್ವಾ ಎಲ್ಲರಿಗೂ ಆದರೆ ನಾವು ಕ್ರೈಸ್ತರಾದ ನಾವು ದೇವರಿಗೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಕೇಳ್ತಾ ಇರ್ತೇವೆ ಅದೇ ನಮ್ಮ ಒಂದು ನಿಜವಾದ ಆಶೀರ್ವಾದ ಆಗಿಬಿಟ್ಟಿದೆ ಪ್ರಿಯರೇ ನಾವು ನಮಗೆ ಅನ್ನ ವಸ್ತುಗಳಿದ್ದರೆ ಸಾಕು ಅದರಿಂದಲೇ ನಾವು ದೇವರ ಒಂದು ರಾಜ್ಯಕ್ಕೆ ಹೋಗುವುದಕ್ಕೂ ದೇವರ ಸುವಾರ್ತೆಯನ್ನು ಸಾರುವುದಕ್ಕ ಅದರಲ್ಲೇ ನಾವು ದೇವರ ಸುವಾರ್ತೆಯನ್ನು ಸಾರೋಣ ಮುಂದೆ ವಾಕ್ಯವನ್ನು ನೋಡಿಕೊಳ್ಳೋಣ ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡುವವರು ದುಷ್ಟ ಎಂಬ ಉರುಳಿನಲ್ಲಿ ಸಿಕ್ಕಿಕೊಂಡು ಬುದ್ಧಿ ವಿರುದ್ಧವಾಗಿಯೂ ಹಾನಿಕರವಾಗಿಯೂ ಇರುವ ಅನೇಕ ಆಶೆಗಳಲ್ಲಿ ಬೀಳುತ್ತಾರೆ ಇಂಥ ಆಶೆಗಳು ಮನುಷ್ಯರನ್ನು ಸಮಾರ ನಾಶಗಳಲ್ಲಿ ಮುಳುಗಿಸುತ್ತವೆ ಏನು ಹೇಳ್ತಾ ಇದೆ ಪ್ರಿಯರೇ ಐಶ್ವರ್ಯವಂತನಾಗಬೇಕೆಂದು ಮನಸ್ಸು ಮಾಡಿಕೊಂಡು ದಿನ ದೇವರ ಸನ್ನಿಧಿಯಲ್ಲಿ ಬರದೆ ದುಡಿಯುತ್ತಾ ಕೆಲಸ ಇತ್ತು ಅದಕ್ಕೆ ಬಂದಿಲ್ಲ ಎಂಬುದನ್ನು ಹೇಳುತ್ತಾ ಮತ್ತೆ ಅನೇಕ ಇವತ್ತು ಉಪವಾಸ ಪ್ರೇರಿತರು ಕೂಡ ಬರದೆ ಕೆಲಸ ಇತ್ತು ಅದೇ ಒಂದು ನಾವು ದೇವರನ್ನು ಪಕ್ಕಕ್ಕಿಟ್ಟು ಹಣವನ್ನು ನೋಡಿದಿರ ಅಲ್ಲೇ ಒಂದು ನಮ್ಮ ಜೀವನದಲ್ಲಿ ನಂಬಿಕೆ ಮುರಿದು ಹೋಗುತ್ತೆ ಅಲ್ಲೇ ನಮ್ಮ ಜೀವನವು ನಮ್ಮ ಕುಟುಂಬ ಎಲ್ಲ ಅಲ್ಲೇ ಬಿದ್ದು ಹೋಗುತ್ತೆ ಪ್ರಿಯರೇ ಆದ್ದರಿಂದ ಮತ್ತೆ ಮೇಲೆ ಬರ ಬರೋಕ್ಕಾಗಲ್ಲ ಅಂಥ ಕಷ್ಟವು ನಮಗೆ ಬರುತ್ತದೆ ಅದ ಆದ್ದರಿಂದ ನಾವು ಹಣದ ಹಿಂದೆ ಹಣದ ಹಿಂದೆ ಹೋಗದೆ ಐಶ್ವರ್ಯವಂತ ರಾಗದಕ್ಕೆ ನೋಡದಂತೆ ನಾವು ದೇವರಿಗಾಗಿ ಜೀವಿಸೋಣ ಆಗ ನಾವು ಪರಲೋಕದಲ್ಲಿ ಐಶ್ವರ್ಯವಂತರಾಗುತ್ತೇವೆ ಪ್ರಿಯರೇ ಅದಕ್ಕೆ ಲೋಕದಲ್ಲಿ ಹೋಗಿ ಲೋಕ ಲೋಕದಲ್ಲಿ ಸಿಲುಕದಂತೆ ನಾವು ನಾಶಕ್ಕೆ ಹೋಗಬಾರದು ಪ್ರಿಯರೇ ನಾವು ಯಾವಾಗಲೂ ದೇವರಿಗಾಗಿ ಜೀವಿಸ ಆಗಿರಬೇಕು ದೇವರಲ್ಲೇ ಇರಬೇಕು ನಮಗೆ ಇದೆಯಾ ಅಷ್ಟಲ್ಲೇ ನಾವು ಜೀವಿಸೋಣ ಅದರಲ್ಲೇ ದೇವರಿಗಾಗಿ ಜೀವಿಸೋಣ ಮತ್ತೆ ಮುಂದೆ ಒಂದು ಕೊನೆಯ ವಚನ ಉಳ್ಕೊಳ್ಳೋಣ ಅದೇ ಹತ್ತನೆಯ ವಚನ ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತೀವಿಸಿ ಕೊಳ್ಳುತ್ತಾರೆ ಅವರು ಪ್ರ ಕ್ರೈಸ್ತರು ಕೂಡ ಒಂದೇ ಒಂದು ಒಂದು ಸತಿ ಮನಸ್ಸಿನಲ್ಲಿ ಹಣದಾಸೆ ಬತ್ತ ಅದರ ಹುಚ್ಚು ಹಿಡಿದುಕೊಂಡು ದೇವರ ಆಶೀರ್ವಾದವನ್ನು ಬಿಟ್ಟು ಈ ಲೋಕದಲ್ಲಿ ತಿರುಗಡೆ ಅನೇಕ ನೋವಾಗಿರಬಹುದು ಅನೇಕ ಹಿಂಸೆಗಳಾಗಿರಬಹುದು ಅವಾಗ ಯಾರಿಗೆ ಕೇಳಿದರೂ ಕೂಡ ಸಹಾಯ ಸಿಗುವುದಿಲ್ಲ ಯಾಕೆಂದರೆ ನಾವು ನಂಬಿಕೆಯನ್ನು ದೇವರಲ್ಲಿ ಇಡಬೇಕು ಆಸೆಯನ್ನು ದೇವರಲ್ಲಿ ಇಡಬೇಕು ಹಣದ ಮೇಲೆ ಅಲ್ಲ ಪ್ರಿಯರಿ ನಮ್ಮ ಆಸೆಯನ್ನೆಲ್ಲ ದೇವರ ಮೇಲೆ ಇಡುತ್ತಾ ಈ ಲೋಕದ ಹಿಂದೆ ಹೋಗದಂತಿರೇ ಈ ಲೋಕದ ಆಸೆಯಲ್ಲಿ ಸಿರುಕಿ ಪಾಪ ಮಾಡಿ ಕೊನೆಗೆ ಮರಣವಾಗದಂತೀರ ನಾವು ದೇವರಿಗಾಗಿ ಜೀವಿಸೋಣ ಥ್ಯಾಂಕ್ ಯು